ಧರ್ಮಸ್ಥಳದ ಬಗ್ಗೆ ವಿಶೇಷವಾಗಿ ಮಾತಾಡಬೇಕು. ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಪೊಲೀಸ್ ಠಾಣೆ ಅನ್ನುವಂಥದ್ದು ಅದು ಬಡವರಿಗೆ, ಶೋಷಿತರಿಗೆ, ದಮನಿತರಿಗೆ, ದುರ್ಬಲ ವರ್ಗದವರಿಗೆ ನ್ಯಾಯ ಕೊಡ್ತಕ್ಕಂಥ ಪೊಲೀಸ್ ಠಾಣೆ ಅಲ್ಲ ಅದು. ಮಾನ್ಯ ಮುಖ್ಯಮಂತ್ರಿಯವರು ಅವರು ಟಿಪ್ಪಣಿ ಬರೆಯುವಾಗ ಸರ್ಕಾರ ಪೊಲೀಸ್ ಇಲಾಖೆಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಯಾವ ಯಾವ ಪೊಲೀಸ್ ಅಧಿಕಾರಿಗಳು ಕರ್ತವ್ಯ ಲೋಪ ಮಾಡಿದ್ದಾರೆ ಅವರನ್ನ ಕೆಲಸದಿಂದ ಅವರನ್ನ ಅಮಾನತು ಮಾಡಿ ಅಂತಕ್ಕಂಥದ್ದನ್ನು ಆದೇಶ ಮಾಡಿದ್ದಾರೆ. ಇಲ್ಲಿ ಆ ಅಮಾನತು ಆದೇಶಕ್ಕೆ ಕಿಂಚಿತ್ತು ಬೆಲೆ ಬಂದಿದೆ. ಪ್ರತಾಪ್ ಸಿಂಗ್ ಹೊರಟಿರ್ಬಹುದು, ಡಾಕ್ಟರ್ ಗಾನ ಇರ್ಬಹುದು, ವಿಜಯ ಪ್ರಸಾದ್ ಇರ್ಬಹುದು, ಅಥವಾ ಧರ್ಮಸ್ಥಳ ಪೊಲೀಸ್ ಠಾಣೆಯ ಅಲ್ಲಿನ ಅಧಿಕಾರಿಗಳಿರ್ಬಹುದು, ಅನಿಲ್ ಕುಮಾರ್ ಇರ್ಬಹುದು, ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬಹುದು, ಇವರೆಲ್ಲರೂ ಕೂಡ ತಪ್ಪಿನ ಮೇಲೆ ತಪ್ಪು ಮಾಡಿದ್ದಾರೆ. ಇವರೆಲ್ಲರ ಮೇಲೆ ಕೂಡ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಹಾಗೇನೆ ಈ ಸಂದರ್ಭದಲ್ಲಿ ನಾವು ಇಟ್ಟಂತ ಬೇಡಿಕೆ ಈಡೇರದಿದ್ದರೆ ಹಿಂದಿನ ಬಾರಿ ನಾವು ಒಂದು ವರ್ಷದ ಹಿಂದೆ ಧರ್ಮಸ್ಥಳ ಪೊಲೀಸ್ ಠಾಣೆ ಎದುರುಗಡೆ ಸಾವಿರಾರು ಮಂದಿ ಅಲ್ಲಿ ಹೋಗಿ ಮುತ್ತಿಗೆ ಹಾಕಿದಂತ ಪ್ರಸಂಗ ಮತ್ತೆ ಬಂಟ್ವಾಳ ಡಿವೈಎಸ್ಪಿ ಕಚೇರಿ ಮುಂದ್ಗಡೆ ಆಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಬಹಳ ಗಂಭೀರವಾದ ಪ್ರಶ್ನೆ ಕೂಡ. ಇಲ್ಲಿ ಹರೀಶ್ ಪೂಂಜರವರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೋಡಿ, ಈ ಪ್ರಕರಣದ ಆರೋಪಿಗಳು ಮಹೇಶ್ ಪೂಜಾರಿ, ಲಕ್ಷ್ಮಣ ಪೂಜಾರಿ, ಮತ್ತೆ ಕೆ.ಎಲ್. ಆನಂದಗೌಡ, ತಿಮ್ಮಪ್ಪ ಪೂಜಾರಿ, ಈ 4 ಮಂದಿ ಕೂಡ ಇವರದೇ ಪಾರ್ಟಿಯ ಕಾರ್ಯಕರ್ತರು, ಇವರ ಪಾರ್ಟಿಗೋಸ್ಕರ ದುಡಿಯುವವರು. ಮತ್ತೆ ಇವರ ಈ 4 ಮಂದಿ ಆರೋಪಿಗಳ ಗುರು ಯಾರಂತ ಹೇಳಿದ್ರೆ ಶಿಬಾಜೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ರತೀಶ್ ಗೌಡ. ಅವ ಬಿಜೆಪಿ ಪಕ್ಷದಿಂದ ಆಯ್ಕೆಯಾದಂತಹ ಒಬ್ಬ ಪ್ರತಿನಿಧಿ, ಆ ಪಂಚಾಯತ್ನ ಅಧ್ಯಕ್ಷ. ಇವನು ರಕ್ಷಣೆ ಮಾಡ್ತಾ ಇದ್ದಾನೆ. ನಾನು ಒಂದು ಇದಕ್ಕೆ ಪೂರಕವಾದಂತಹ ಒಂದು ನಾನು ಎಕ್ಸಾಂಪಲ್ ಅನ್ನು ಕೊಡ್ಬೋದು. ಏನಂತ ಹೇಳಿದ್ರೆ, ನೋಡಿ, ಡಿಸೆಂಬರ್ 17 ಘಟನೆ ಆಗುತ್ತೆ, ಎಫ್ಐಆರ್ ಆಗುತ್ತೆ, ಆರೋಪಿಗಳು ನಮ್ಮನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ನಮ್ಮನ್ನು ಬಂಧನ ಮಾಡ್ಲಿಕ್ಕೆ ಆಗಲ್ಲ, ನಮ್ಮನ್ನು ಮೇಮುಟ್ಟವರು ಇಲ್ಲಿ ಶಿಬಾಜೆಯಲ್ಲಿ ಯಾರಿಲ್ಲ ಅಂತ ಹೇಳಿ ಅವರು ಆ ಗ್ರಾಮಗಳಿಗೆ ಬಂದು ಈ ಕೇಸರಿ ಸಾಲನ್ನ ಹೆಗಲಿಗೆ ಹಾಕೊಂಡು ಹೀಗೆ ಸುತ್ತಿಕೊಂಡು ಅಲ್ಲಿ ಇಡೀ ನಮ್ಮ ಶಿಬಾಜೆಯಲ್ಲಿ ತಿರುಗ್ತಾರೆ. ಇದನ್ನು ನೋಡಿದಂತ ಜನಸಾಮಾನ್ಯರು ಬೆಚ್ಚಿ ಬಿದ್ರು, ನೋಡಿ ಇಂಥ ಕೃತ್ಯ ಮಾಡಿ ಮತ್ತೆ ಗ್ರಾಮಕ್ಕೆ ಬಂದು ಈ ರೀತಿಯಾದಂತಹ ಒಂದು ಪುಂಡಾಟಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆನಂತರ ನಾವಿಲ್ಲಿ ಒತ್ತಾಯ ಎಲ್ಲ ಮಾಡಿದ ನಂತರ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಶಿಬಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ವತಃ ಅವನ ಕಾರ್ನಲ್ಲಿ ಒಂದು ಸ್ಥಳದಲ್ಲಿ ಈ ಆರೋಪಿಗಳನ್ನ ಬರ್ಲಿಕ್ಕೆ ಹೇಳಿ ಮಾನ್ಯ ಶಾಸಕರನ್ನು ಕೂಡ ಸೇರಿಸಿ ಬಂಟ್ವಾಳ ಡಿವೈಎಸ್ಪಿ ಕಚೇರಿಗೆ ಬರ್ತಾರೆ. ಡಿವೈಎಸ್ಪಿ ಕಚೇರಿ ನೋಡಿ, ಆರೋಪಿಗಳು, ಕೊಲೆ ಪ್ರಕರಣದ ಆರೋಪಿಗಳು ಶಾಸಕರ ಒಟ್ಟಿಗೆ, ಪಂಚಾಯತ್ ಅಧ್ಯಕ್ಷರ ಒಟ್ಟಿಗೆ ಕಾರ್ನಲ್ಲಿ ಕೂತ್ಕೊಂಡು ಬಂಟ್ವಾಳ ಡಿವೈಎಸ್ಪಿ ಕಚೇರಿಗೆ ಬರ್ತಾರೆ. ಡಿವೈಎಸ್ಪಿ ಕಚೇರಿಗೆ ಬಂದು ತನಿಖಾಧಿಕಾರಿ ಮುಂದ್ಗಡೆ ಕೂತ್ಕೊಂಡು ಚಹಾ ಕುಡಿದು ಎಲ್ಲ ಆತಿಥ್ಯ ಸ್ವೀಕಾರ ಮಾಡಿ ಹೊರಗೆ ಹೋಗ್ತಾರೆ. ಎಷ್ಟು ವಿಪರ್ಯಾಸ ನೋಡಿ. ಅಲ್ಲಿಂದ ಹೋದವರು ಎಲ್ಲಿ ಹೋಗ್ತಾರೆ ಅಂತ ಹೇಳಿದ್ರೆ ಕೊಕ್ಕಡದಲ್ಲಿ ಕೊಕ್ಕಡದಲ್ಲಿ ಪಲ್ಲವಿ ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ. ಆ ರೆಸ್ಟೋರೆಂಟ್ ನಲ್ಲಿ ಒಂದು ಡಿನ್ನರ್ ಪಾರ್ಟಿ ಅರೇಂಜ್ಮೆಂಟ್ ಮಾಡ್ತಾರೆ. ಡಿನ್ನರ್ ಪಾರ್ಟಿಯಲ್ಲಿ ಸ್ವತಃ ಇದೇ ಪ್ರೆಸಿಡೆಂಟ್ ನಿತೀಶ್ ಗೌಡ ಆ ಪಾರ್ಟಿದ್ದು ಒಂದು ಸೆಲ್ಫಿ ತಗೊಳ್ತಾನೆ. ಹೀಗೆ ಸೆಲ್ಫಿ ತಗೊಂಡು ಆ ಸೆಲ್ಫಿಯನ್ನ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬಿಡ್ತಾನೆ. ಹಾಗಾದ್ರೆ ಇದೇನು ಅರ್ಥ? ಇವರಿಗೆ ಯಾರ್ದು ಧೈರ್ಯ? ಇವರಿಗೆ ಯಾರ್ದು ಬೆಂಗಾವಲು ರಕ್ಷಣೆ? ಇದೇ MLA ರಕ್ಷಣೆ. ಇದಕ್ಕೆ ನಾವು ಹೇಳುವಂತದ್ದು. ಇನ್ನೊಂದು, ನೆಟ್ಟಾರು ಪ್ರಕರಣ ಆದಾಗ ಶಾಸಕರು ಓಡೋಡಿ ಪುತ್ತೂರು ಸುಳ್ಯಕ್ಕೆ ಓಡ್ತಾರೆ, ಹೌದಾ? ಬೆಳ್ತಂಗಡಿ ಶಾಸಕರು ಅಲ್ಲಿಗೆ ಹೋಗ್ತಾರೆ. ನೆಟ್ಟಾರು ಪ್ರಕರಣ ಆದ ಕಡೆ ಅಲ್ಲಿ ಹೋಗ್ತಾರೆ, ಪ್ರತಿಭಟನೆಗೆ ಅಲ್ಲಿ ಹೋಗ್ತಾರೆ. ತನ್ನ ಕ್ಷೇತ್ರದಲ್ಲಿ ದಲಿತ ಹುಡುಗನೊಬ್ಬನ ದಾರುಣ ಹತ್ಯೆಯಾಗಿದೆ. ಆ ಹತ್ಯೆಯನ್ನು ಖಂಡಿಸುವುದು ಬಿಡ್ಲಿ, ಅದು ಸಾಯಿಲಿ ಹತ್ಯೆಗೆ ಹೋಗ್ಲಿ, ಅದರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಕನಿಷ್ಠ ಒಂದು ಸಾಂತ್ವನ ಹೇಳಿಕೆ ಆ ಮನೆಗೆ ಹೋಗ್ಲಿಲ್ಲ ಇವರು. ಅಥವಾ ಅವರ ಬಗ್ಗೆ ಇಷ್ಟೊಂದು ಆರೋಪ ಬರ್ತಾ ಉಂಟು, ನೀವು ಇದರ ಹಿಂದ್ಗಡೆ ಇದ್ದೀರಿ ಅನ್ನತಕ್ಕಂಥ ಆರೋಪ ನಾವು ಇಲ್ಲಿ ಕೂಡ ಮಾಡಿದ್ದೇವೆ, ಬೆಳ್ತಂಗಡಿಯಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೇವೆ, ಪ್ರತ್ಯೇಕ ಮಾಡಿದ್ದೇವೆ. ಅದರ ಬಗ್ಗೆ ಒಂದು ಚೂರು ಕೂಡ ಅವರು ರಿಯಾಕ್ಷನ್ ಮಾಡಲಿಲ್ಲ. ಇದರ ಅರ್ಥ ಏನು? ದಲಿತರು ಕೇವಲ ಇವರಿಗೆ ವೋಟ್ ಹಾಕ್ಬೇಕು, ದಲಿತರು ಕೇವಲ ಇವರಿಗೆ ವೋಟ್ ಹಾಕ್ಲಿಕ್ಕೆ ಅವರಿಗೆ ಮಾತ್ರ ಬೇಕು. ದಲಿತರಿಗೆ ಅನ್ಯಾಯ ಆದಾಗ ಇವರಿಗೆ ಮಾತನಾಡ್ಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಇವರು ಯಾರ ಕಟಾಕ್ಷದಲ್ಲಿದ್ದಾರೆ, ಇದು ನಾನು ಹೇಳುವಂತದ್ದು. ಆದೇಶ ಆದ ನಂತರ ಸಿಒಡಿ ತನಿಖೆ ಪ್ರಾರಂಭ ಮಾಡಿದೆ. ಯಾವ ಒಂದು ಸಾಕ್ಷಿಯನ್ನ ಇಲ್ಲಿ ಹಿಂದಿನ ಅಧಿಕಾರಿಗಳು ಪರಿಗಣನೆ ಮಾಡಲಿಲ್ವೋ ಅಂತ ಎಲ್ಲಾ ಸಾಕ್ಷಿಗಳನ್ನ ಒಂದು ಕಲೆಕ್ಟ್ ಮಾಡಿ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡಿದೆ ಇವಾಗ ಸಿಒಡಿ ಅವರು. ಈ ಹಂತದಲ್ಲಿ ಸಿಒಡಿ ಅವರು ಶಿಬಾಜಿಗೆ ಬಂದಿದ್ದಾರೆ, ಪ್ರತಿ ಮನೆ ಮನೆಗೆ ಹೋಗ್ತಾ ಇದ್ದಾರೆ, ಆ ಇನ್ಸಿಡೆಂಟ್ ಆದಂತಹ ಸ್ಥಳಗಳಿಗೆ ಹೋಗ್ತಾ ಇದ್ದಾರೆ, ಆ ಸಾಕ್ಷಿದಾರನ್ನ ಅವರು ಮೀಟ್ ಮಾಡ್ತಾ ಇದ್ದಾರೆ. ಎಲ್ಲ ಅಂಶವನ್ನು ಪರಿಗಣನೆ ಮಾಡಿದಂತ ಆರೋಪಿಗಳ ಎದೆಯಲ್ಲಿ ಒಂದು ನಡುಕ ಉಂಟಾಗಿದೆ. ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ನಮ್ಮ ದೂರುದಾರರು ಯಾರಿದ್ದಾರೆ, ದೂರುದಾರರನ್ನ ಅವರ ಮಾನಸಿಕ ಸ್ಥೈರ್ಯವನ್ನ ಕುಗ್ಗಿಸುವಂತದ್ದು ಅಥವಾ ಅವರಿಗೆ ಹೆದರಿಕೆ ಹುಟ್ಟಿಸುವಂತ ರೀತಿಯಲ್ಲಿ ಮಹೇಶ್ ಪೂಜಾರಿ ಅನ್ನುವಂತ ಆರೋಪಿ ನಮ್ಮ ದೂರುದಾರನಂತ ಹರೀಶ್ ಮುಗೇರನ್ನ ಹೋಗಿ ಅಲ್ಲಿ ಬೆದರಿಕೆ ಹಾಕ್ತಾರೆ. ನೀನು ಈ ಪ್ರಕರಣದಲ್ಲಿ ನೀನು ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ, ನೀನು ಕೋರ್ಟಿಗೆ ಹೋಗಿ ಸಾಕ್ಷಿ ಹೇಳ್ತೀಯಾ, ನಮ್ಮನ್ನು ಜೈಲಿಗೆ ಹಾಕ್ತೀಯಾ, ನಿನ್ನನ್ನು ಬಿಡಲ್ಲ ಅಂತ ಹೇಳಿ ಒಂದು ಅವರು ಬೆದರಿಕೆಯನ್ನು ಹೊಡ್ತಾರೆ. ಈ ಸಂದರ್ಭದಲ್ಲಿ ಹರೀಶ್ ಅವರು ಹೋಗಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯೇಕವಾಗಿ 2 ದೂರನ್ನು ದಾಖಲು ಮಾಡ್ತಾರೆ. 2 ಬಾರಿ ಆರೋಪಿ ಬೆದರಿಕೆಯನ್ನು ಹಾಕ್ತಾರೆ. 2 ಪ್ರಕರಣ ದಾಖಲಾಗುತ್ತೆ. 2 ಪ್ರಕರಣದಲ್ಲೂ ಕೂಡ ಆರೋಪಿಯನ್ನು ಬಂಧನ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಈ ಆರೋಪಿ ಹಿಂದ್ಗಡೆ ಒಂದು ಕಾರಣದ ಕೈ ಕೆಲಸ ಮಾಡ್ತಾ ಇದೆ. ಬೆಳ್ತಂಗಡಿಯ ಶಾಸಕರು ಈ ಆರೋಪಿಗಳಿಗೆ ಅವರಿಗೆ ರಕ್ಷಣೆಯನ್ನು ಕೊಡ್ತಾ ಬಂದಿದ್ದಾರೆ. ಅದು ಹಲವಾರು ಪ್ರಕರಣಗಳನ್ನು ನಾವು ಘಟನೆಯಲ್ಲಿ ನಾವು ಕಂಡಿದ್ದೇವೆ. ಒಂದು ಬೆಳ್ತಂಗಡಿ ಶಾಸಕರು ಅವರಿಗೆ ಬೆಂಗಾವಲಾಗಿ ನಿಂತುಕೊಂಡು ಅವರಿಗೆ ಸಹಾಯ ಮಾಡುವಂತದ್ದು, ಇನ್ನೊಂದು ಪೊಲೀಸ್ ಇಲಾಖೆಗೆ ಬೇರೆ ರೀತಿಯಲ್ಲಿ ಕೂಡ ಒಂದು ಒತ್ತಡ ಬರ್ತಾ ಉಂಟು. ಈ ಎಲ್ಲ ಕಾರಣದಿಂದ ಅವರು ಆರೋಪಿಯನ್ನ ಬಂಧನ ಮಾಡ್ತಾ ಇಲ್ಲ. ಹೀಗಾಗಿ ಅಲ್ಲಿನ ಈಗ ಬಂದಿರತಕ್ಕಂತ DYSP ಅವರು ವಿಜಯ ಪ್ರಸಾದ್ ರವರು ಅವ್ರು ಏನ್ ಮಾಡ್ತಾ ಇದ್ದಾರೆ, ಅವರು ಕೂಡ ಈ ಇಬ್ಬರು ಯಾವ ರೀತಿಯಲ್ಲಿ ಯಾವ ದಾರಿಯಲ್ಲಿ ಹೋಗಿದ್ದಾರೆ ಅದೇ ದಾರಿಯಲ್ಲಿ ವಿಜಯ ಪ್ರಸಾದ್ ರವರು ಕೂಡ ಹೋಗ್ತಾ ಇದ್ದಾರೆ. ಇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹರೀಶ್ ಮುಗೇರನ ಮರು ಹೇಳಿಕೆ ಅನ್ನುವ ಒಂದು ಮರು ಹೇಳಿಕೆಯನ್ನ ಟೈಪ್ ಮಾಡಿ ಹರೀಶನ ಸಿಗ್ನೇಚರ್ ಅನ್ನು ಕೂಡ ಅಲ್ಲಿ ಹಾಕಿ ಈ ಮರು ಹೇಳಿಕೆಯನ್ನ ಕೋರ್ಟಿಗೆ ಅವರು ಸಲ್ಲಿಸ್ತಾರೆ. ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಸಲ್ಲಿಸುವಾಗ ಅಲ್ಲಿನ APP ಅವರಿಗೆ ಈ ಒಂದು ಹೇಳಿಕೆಯಲ್ಲಿ ಅನುಮಾನ ಬರ್ತದೆ. ಅನುಮಾನ ಬಂದ ಕೂಡಲೇ ಅವರು ಹೇಳ್ತಾರೆ, ನಾವು ದೂರುದಾರರಿಂದ 164 ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡಬೇಕು, ಅವರು ಖುದ್ದು ನ್ಯಾಯಾಲಯಕ್ಕೆ ಬಂದು ಹೇಳಿಕೆಯನ್ನು ಕೊಡ್ಬೇಕನ್ನುವಂಥದ್ದನ್ನ ನ್ಯಾಯಾಲಯದ ಗಮನಕ್ಕೆ ತಂದಾಗ ಮಾನ್ಯ ನ್ಯಾಯಾಧೀಶರು ಅಲ್ಲಿ ಸಿಬ್ಬಂದಿಗಳ ಮೂಲಕ ಹರೀಶನಿಗೆ ಕರೆಯನ್ನು ಮಾಡ್ತಾರೆ. ಹರೀಶನು ನ್ಯಾಯಾಲಯಕ್ಕೆ ಬರ್ತಾನೆ. ನ್ಯಾಯಾಲಯಕ್ಕೆ ಬಂದು ನ್ಯಾಯಾಧೀಶರ ಎದುರುಗಡೆನೆ ಹೇಳ್ತಾನೆ, ಏನಂತ ಹೇಳಿದ್ರೆ, ನಾನು ಈ ಪ್ರಕರಣದಲ್ಲಿ ಮರು ಹೇಳಿಕೆಯನ್ನ ಕೊಟ್ಟಿಲ್ಲ, ನಾನು ಒಂದೇ ಬಾರಿ ಸ್ಟೇಷನ್ಗೆ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನೆ ಅಂತ ಅವರಲ್ಲಿ ಸತ್ಯಾಂಶನ ಹೇಳಿದಾಗ ಬೆಳ್ತಂಗಡಿ ಧರ್ಮಸ್ಥಳದ ಪೊಲೀಸ್ನವರಿಗೆ ಕೋರ್ಟ್ ಛೀಮಾರಿ ಆಗುತ್ತೆ. ನೋಡಿ, ನೊಂದವರಿಗೆ ನ್ಯಾಯ ಕೊಡಬೇಕಾದಂತ ಪೊಲೀಸ್ ಇಲಾಖೆಯವರು ಇವತ್ತು ನೀವೇನು ನೀವು ನಿಮ್ಮ ಪೊಲೀಸ್ ಇಲಾಖೆಯ ಮರ್ಯಾದೆಯನ್ನು ತೆಗೆಯುವಂತ ಕೆಲಸ ಮಾಡಿದ್ದೀರಿ, ಅವರಿಗೆ ನ್ಯಾಯ ಕೊಡುವಂತಹ ವ್ಯಕ್ತಿಗಳು ನೀವು ಅನ್ಯಾಯ ಮಾಡ್ತಾ ಇದ್ದೀರಿ ಅಂತ ಹೇಳಿ ಛೀಮಾರಿ ಹಾಕಿ ಫೈಲ್ ರಿಜೆಕ್ಟ್ ಮಾಡ್ತದೆ, ಅವರ ಬೇಲ್ ರಿಜೆಕ್ಟ್ ಮಾಡ್ತದೆ. ಇವಾಗ ಏನ್ ಮಾಡ್ಬೇಕಿತ್ತು ಪೊಲೀಸ್ ಇಲಾಖೆಯವರು? ಅವರನ್ನ ಕಸ್ಟಡಿ ತೆಕ್ಕೊಂಡು ಅವರನ್ನ ದಸ್ತಗಿರಿ ಮಾಡ್ಬೇಕಿತ್ತು. ಆ ಕೆಲಸವನ್ನು ಕೂಡ ಪೊಲೀಸ್ ಇಲಾಖೆ ಮಾಡ್ತಾ ಇಲ್ಲ. ಈ ಆರೋಪಿ ರಾಜಾರೋಷವಾಗಿ ಅಲ್ಲಿ ಮಾರ್ಗದಲ್ಲಿ ತಿರುಗಾಡ್ತಾನೆ, ಜಾತ್ರೆಗಳಿಗೆ ಹೋಗ್ತಾನೆ, ನೇಮ ಕೋಲಕ್ಕೆಲ್ಲ ಹೋಗ್ತಾನೆ, ಕೋಳಿ ಅಂಕಕ್ಕೆ ಹೋಗ್ತಾನೆ, ನಮ್ಗೆಲ್ಲ ದಾಖಲೆ ಉಂಟು ನಮ್ಮ ಹತ್ರ, ಎಲ್ಲಾ ಕಡೆ ಹೋಗ್ತಾನೆ. ಆದರೆ ಧರ್ಮಸ್ಥಳದ ಪೊಲೀಸ್ ಠಾಣೆಯ ಪೊಲೀಸ್ನವರು ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೆ, ಬಂಧನ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಇದರ ಅರ್ಥ ಏನಂತ ಹೇಳಿದ್ರೆ, ಇದರ ಹಿಂದುಗಡೆ ಇವರ ಮೇಲೆ ಒತ್ತಡ ಇದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ಲ ವಿಚಾರಗಳ ಮಧ್ಯೆ ನಾನು ಹೇಳುವಂತದ್ದು ಏನಂತ ಹೇಳಿದ್ರೆ, ಇಲ್ಲಿ ಪೊಲೀಸ್ ಇಲಾಖೆ ಅವರು ನಿಜವಾಗಿ ಕೂಡ ನೊಂದವರಿಗೆ ನ್ಯಾಯ ಕೊಡಬೇಕಿತ್ತು. ಈ ಪ್ರಕರಣ ನೋಡಿ ಸಿಒಡಿಗೆ ಹೋಗಿದೆ, ಸಿಒಡಿಗೆ ಹೋಗಿದೆ, ಪೊಲೀಸ್ ಇಲಾಖೆ ಕೈಮೀರಿ ಹೋಗಿದೆ, ಸಿಒಡಿ ಹಂತಕ್ಕೆ ಬಂದಿದೆ. ಆ ಗಂಭೀರವಾಗಿ ಪ್ರಕರಣವನ್ನು ತಗೊಳ್ಬೇಕಿತ್ತು. ಇವರು ಪೊಲೀಸ್ ಇಲಾಖೆಯವರು ಇದನ್ನ ಮತ್ತೆ ತಿರುಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ಸಿಒಡಿ ಅವರು ಬಂದಿದ್ದಾರೆ, ತನಿಖೆ ಆಗ್ತಾ ಉಂಟು. ಈಗ ನಾನು ಸಿಒಡಿ ಹತ್ರ ವಿನಂತಿ ಮಾಡ್ತೇನೆ, ಏನಂತ ಹೇಳಿದ್ರೆ, ಮಾನ್ಯ ನ್ಯಾಯಾಲಯಕ್ಕೆ ನೀವು ವರದಿಯನ್ನ ಕೊಡಿ, ಸಾಕ್ಷಿದಾರರಿಂದ ನೀವು ಸಾಕ್ಷಿಯನ್ನ ನೀವು ಕಲೆಕ್ಟ್ ಮಾಡಿದ್ದೀರಿ, ಪ್ರಕರಣ ಏನಂತ ನಿಮಗೆ ಗೊತ್ತಾಗಿದೆ, ನೀವು ನ್ಯಾಯಾಲಯಕ್ಕೆ ನೀವು ಅರ್ಜಿಯನ್ನು ಹಾಕಿ ನೋಡಿ, ಆರೋಪಿಗಳದ್ದು ಜಾಮೀನು ಇಲ್ಲಿ ರದ್ದಾಗಬೇಕು. ರದ್ದಾಗಬೇಕಿದ್ರೆ ಸಿಒಡಿ ಅವರು ಪತ್ರವನ್ನ ಅರ್ಜಿಯನ್ನ ಹಾಕ್ಬೇಕು ಕೋರ್ಟಿಗೆ. ಆನಂತರ ಇಲ್ಲಿ ಯಾರು ಮಹೇಶ್ ಪೂಜಾರಿ, ಮಹೇಶ್ ಪೂಜಾರಿಯ ಮೊದಲನೇ ಜಾಮೀನು ಕ್ಯಾನ್ಸಲ್ ಆಗ್ಬೇಕು. ಆನಂತರ ಈ ಪ್ರಕರಣದಲ್ಲಿ ಅವರನ್ನ ಬಂಧನ ಮಾಡಬೇಕು. ಈ ಬಗ್ಗೆ ಸಿಒಡಿ ಅವರು ಮಾನ್ಯ ನ್ಯಾಯಾಲಯಕ್ಕೆ ತಿಳಿಸಬೇಕಿತ್ತು. ಇವರು ಕೂಡ ಮಾತಾಡ್ತಾ ಇಲ್ಲ. ಹಾಗಾಗಿ ದಲಿತರ ನೋವು ಅಂತ ಹೇಳಿದ್ರೆ ಅದು ಡಾಕ್ಟರ್ BR Ambedkar ಅವರು ಹೇಳ್ತಾರೆ, ದಲಿತರ ನೋವುಗಳು ಅದು ಅನಾಥ ಶವ ಇದ್ದಾಗೆ. ಹಾಗಾಗಿ ನಮ್ಮ ನೋವುಗಳು ಇವತ್ತು ಪೊಲೀಸ್ ಇಲಾಖೆ ಕೇಳ್ತಾ ಇಲ್ಲ, ಸರ್ಕಾರಕ್ಕೆ ಕೇಳ್ತಾ ಇಲ್ಲ. ಇವರು ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ಇವರು ದಲಿತರನ್ನ ಅವರು ಪರಿಗಣನೆ ತಗೊಳ್ತಾ ಇಲ್ಲ, ಪ್ರಕರಣವನ್ನು ಗಂಭೀರವಾಗಿ ತಗೊಳ್ತಾ ಇಲ್ಲ. ಎಲ್ಲ ವಿಚಾರಗಳನ್ನ ಮುಂದಿಟ್ಟುಕೊಂಡು ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮಾನ್ಯ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಏನು ಹೇಳ್ತಾ ಇದ್ದೇವೆ, ಏನು ಮನವಿಯನ್ನು ಮಾಡ್ತಾ ಇದ್ದೇವೆ, ದಯವಿಟ್ಟು ಇದನ್ನು ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಬೆಳ್ತಂಗಡಿಯ ಧರ್ಮಸ್ಥಳ, ನಾನು ಧರ್ಮಸ್ಥಳದ ಬಗ್ಗೆ ವಿಶೇಷವಾಗಿ ಮಾತಾಡಬೇಕು. ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಪೊಲೀಸ್ ಠಾಣೆ ಅನ್ನುವಂಥದ್ದು ಅದು ಬಡವರಿಗೆ, ಶೋಷಿತರಿಗೆ, ದಮನಿತರಿಗೆ, ದುರ್ಬಲ ವರ್ಗದವರಿಗೆ ನ್ಯಾಯ ಕೊಡ್ತಕ್ಕಂಥ ಪೊಲೀಸ್ ಠಾಣೆ ಅಲ್ಲ ಅದು. ಅದು ಶ್ರೀಮಂತರ ಕಾವಲಾಗಿ ಕೆಲಸ ಮಾಡ್ತಕ್ಕಂಥ ಪೊಲೀಸ್ ಠಾಣೆ ಅದು. ಹಾಗಾಗಿ ಆ ಪೊಲೀಸ್ ಠಾಣೆಯ ಅಧಿಕಾರಿಗಳ ಬಗ್ಗೆ ಮಾನ್ಯ ಸರ್ಕಾರವು ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಮಾನ್ಯ ಮುಖ್ಯಮಂತ್ರಿಯವರು ಅವರು ಟಿಪ್ಪಣಿ ಬರೆಯುವಾಗ ಸರ್ಕಾರ ಪೊಲೀಸ್ ಇಲಾಖೆಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಯಾವ ಯಾವ ಪೊಲೀಸ್ ಅಧಿಕಾರಿಗಳು ಕರ್ತವ್ಯ ಲೋಪ ಮಾಡಿದ್ದಾರೆ, ಅವರನ್ನ ಕೆಲಸದಿಂದ ಅವರನ್ನ ಅಮಾನತು ಮಾಡಿ ಅಂತಕ್ಕಂಥದ್ದನ್ನ ಆದೇಶ ಮಾಡಿದ್ದಾರೆ. ಇಲ್ಲಿ ಆ ಅಮಾನತು ಆದೇಶಕ್ಕೆ ಕಿಂಚಿತ್ತು ಬೆಲೆ ಬಂದಿದ? ಯಾರಾದ್ರೂ ಇದನ್ನ ಫಾಲೋ ಮಾಡಿದ್ದಾರಾ? ನಾವು ಈ ಸಂದರ್ಭದಲ್ಲಿ ಕೂಡ ನಾನು ಹೇಳ್ತೇನೆ, ಮುಖ್ಯಮಂತ್ರಿ ಅವರ ಆದೇಶದ ಅನ್ವಯ ಯಾರಿಲ್ಲಿ ಪ್ರತಾಪ್ ಸಿಂಗ್ ದೊರಟ್ ಇರ್ಬೋದು, ಡಾಕ್ಟರ್ ಗಾನ ಇರ್ಬೋದು, ವಿಜಯ ಪ್ರಸಾದ್ ಇರ್ಬೋದು, ಅಥವಾ ಧರ್ಮಸ್ಥಳ ಪೊಲೀಸ್ ಠಾಣೆಯ ಅಲ್ಲಿನ ಅಧಿಕಾರಿಗಳಿರ್ಬೋದು, ಅನಿಲ್ ಕುಮಾರ್ ಇರ್ಬೋದು, ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಇವರೆಲ್ಲರೂ ಕೂಡ ತಪ್ಪಿನ ಮೇಲೆ ತಪ್ಪು ಮಾಡಿದ್ದಾರೆ. ಇವರೆಲ್ಲರ ಮೇಲೆ ಕೂಡ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಹಾಗೇನೆ ಈ ಸಂದರ್ಭದಲ್ಲಿ ನಾವು ಇಟ್ಟಂತ ಬೇಡಿಕೆ ಈಡೇರದಿದ್ದರೆ, ಹಿಂದಿನ ಬಾರಿ ನಾವು ಒಂದು ವರ್ಷದ ಹಿಂದೆ ಧರ್ಮಸ್ಥಳ ಪೊಲೀಸ್ ಠಾಣೆ ಎದುರುಗಡೆ ಸಾವಿರಾರು ಮಂದಿ ಅಲ್ಲಿ ಹೋಗಿ ಮುತ್ತಿಗೆ ಹಾಕಿದಂತ ಪ್ರಸಂಗ ಮತ್ತೆ ಬಂಟ್ವಾಳ ಡಿವೈಎಸ್ಪಿ ಕಚೇರಿ ಮುಂದ್ಗಡೆ ಆಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತಕ್ಕಂಥ ಮನವಿಯನ್ನು ನಾನು ಈ ಮೂಲಕ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.